ಅಮ್ಮ ಹುಷಾರಿಲ್ಲ, ಎಲ್ಲ ಕೆಲಸ ನಾನೇ ಮಾಡಬೇಕು. ದೊಡ್ಡಮ್ಮ ನೋಡಿದ್ರೆ ಏನು ಮಾಡಲ್ಲ, ಆ ಖುಷಿನೂ ಒಂದು ಚೂರು ಹೆಲ್ಪ್ ಮಾಡಲ್ಲ. ಭಾಳ ಬೇಜಾರಾಗೈತಿ. ಅಮ್ಮ ಎಲ್ಲ ಮಾಡ್ತಿದ್ಲು, ಈಗ ನಾನೇ ಮಾಡಬೇಕು. ಇನ್ನು ಜುಮು ಜುಮು ತಂಡಿ ಭಾಳ ಐತಿ, ಅದಕ್ಕೆ ಸ್ವೆಟರ್ ಹಾಕೊಂಡ್ಬಿಟ್ಟೇನೆ. ತಂಡಿ ಐತಪ್ಪ. ಮೊದಲು ಬಾಗ್ಲ ಕಸ ಹೊಡೆದು ಬಾಗ್ಲಕ್ಕೆ ನೀರು ಗೊಚ್ಚಿ ರಂಗೋಲಿ ಹಾಕ್ತೇನೆ. ಕಸಬರಿಗೆ ಎಲ್ಲೈತಿ, ಎಲ್ಲಿ ಇಟ್ಟಾಳ ಅಮ್ಮ? ಹ್ಞೂ, ಇಲ್ಲೈತಿ. ಎಲ್ಲ ಕೆಲಸ ನಾವೇ ಮಾಡಬೇಕು, ಇಲ್ಲಾಂದ್ರೆ ಅಮ್ಮನಿಗೆ ಎಲ್ಲ ಪಾಪ ತರಾಸಾಗತ್ತೆ. ಅಮ್ಮ ಎಚ್ಚರ ಆದ್ಲಲ್ಲ ಅಷ್ಟೇ ಸಾಕು ನಂಗೆ. ರಾತ್ರಿ ಎಚ್ಚರ ಆಯ್ತು ಅಮ್ಮನ್ಗೆ, ಮೊದಲು ಕಸ ಹೊಡಿತೇನೆ. ಗಿಡಗಳಿದ್ರ ಕಸನ ಭಾಳ. ಎಷ್ಟರ ಗಿಡಗಳದ ನೋಡು. ಪಾಪ ಅಮ್ಮ ಎಲ್ಲ ಗೂಡ ಹಾಕಿ ಒಬ್ಬಕ್ಕೆ ತುಂಬ್ತಿದ್ ನಡ, ಅದು ಹೊಡಿಯಲ್ಲ ಏನೋ. ಮೊದಲೆಲ್ಲ ಕಸ ಗುಡಿಸಿ ರಂಗೋಲಿ ನೋಡ್ಬೇಕು ಯಾವ್ದು ಹಾಕ್ಬೇಕಂತ. ಈ ಕಡೆ ಎಲ್ಲ ಕಸ ಹೊಡೆದಾಯ್ತು, ಇನ್ನು ನೀರು ತೊಗೊಂಬರ್ತೀನಿ. ಬಡ ಬಡ ನೀರು ಗೊಸ್ತೇನೆ. ನೀರು ಗೊಜ್ಜೋದಾಯ್ತು, ಇನ್ನು ರಂಗೋಲಿ ಹಾಕ್ತೇನೆ. ರಂಗೋಲಿ ಯಾವ್ದು ತೆಗಿಲಿ? ಯಾವುದಾದ್ರೂ ಒಂದು ತೆಗೆದು ಹೋಗ್ತೇನಂತ. ಹ್ಞೂ ಅಯ್ಯೋ ರಂಗೋಲಿ ನಂಗಂತೂ ತೆಗಿಯಕ್ಕೆ ಬರಲ್ಲ. ರಂಗೋಲಿ ರಂಗೋಲಿ ಒಂದು ಕಲ್ತಿಲ್ಲ ನೋಡು. ಅಡುಗೆ ಮಾಡೋದು ಕಲ್ತಿದ್ದೀನಿ, ಎಲ್ಲ ಕಲ್ತಿದ್ದೀನಿ, ರಂಗೋಲಿ ಒಂದು ಕಲ್ತಿಲ್ಲ. ಅಮ್ಮ ಎಷ್ಟು ಚಂದ ತೆಗಿತಾಳ ರಂಗೋಲಿ. ನಾನು ನೋಡು ಅದು ಹುಚ್ಚಿಗತೆ ತೆಗೆದೆ ಒಂದು ರಂಗೋಲಿ. ಹೆಂಗೋ ಆಗೈತೆ ಬಿಡುತ್ತೆ, ಸಾಕು. ಇಷ್ಟೇ ಚೆನ್ನಾಗಿ ಕಾಣ್ತೈತಲ್ಲ, ಚಿಕ್ಕದಾಗಿ ಚಕ್ಕದಾಗಿದೆ. ಹ್ಞೂ ಸಾಕು. ಹೋಗಿ ಬೆಡ ಬಿಡ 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 ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೋಣ. ಬನ್ನಿ ಬನ್ನಿ ಬನ್ನಿ. ಯಾಕ್ರಿ ನನ್ನ ಮೇಲೆ ಕೋಪನಾ? ಯಾರು ಇವತ್ತು ಬೆಳಗ್ಗೆ ಹಾಕಿರೋ ವೀಡಿಯೋನೇ ನೋಡಿಲ್ಲ. ಯಾಕೆ ನಿಮ್ದು ದಿನ ಹಾರರ್ ಹಾಕ್ಬೇಕಾ? ಫ್ಯಾಮಿಲಿ ಸ್ಟೋರಿ ಬೇಡವಾ? ಒಂಚೂರು ಸ್ಟೋರಿ ಮುಂದೆ ಹೋಗ್ಬೇಕಂದ್ರೆ ಫ್ಯಾಮಿಲಿ ಸ್ಟೋರಿ ಇರಬೇಕಪ್ಪ. ಹಾರರು ಕಾಮಿಡಿ ಲವ್ ಸ್ಟೋರಿನೇ ಹೇಗೆ ಹಾಕಿದ್ರಿ? ಅಲ್ಲ, ನೀವು ಸ್ವಲ್ಪ ನಮ್ಗೆ ಸಪೋರ್ಟ್ ಮಾಡಿರಿ. ಯಾಕ್ರಿ ವ್ಯೂಸ್ ಕಮ್ಮಿ ಬಂದವ? ಬೆಳಗ್ಗೆ ಹಾಕಿದ್ದು ನಾನು ಹನ್ನೊಂದು ಗಂಟೆಗೆ, ಇವತ್ತು ಶನಿವಾರ ನಿಮಗೆ ಗೊತ್ತು, ಸಂತಿ ಗದ್ಲು. ಬೆಳಗ್ಗೆ ನಾನು ಕಷ್ಟಪಟ್ಟು ವೀಡಿಯೋ ಮಾಡಾಕ್ದೆ. ಆವಾಗ ಮಾಡಿ ಬಾಂಡೆ ತಿಕ್ಕಿ ಎಲ್ಲ ಮನೆ ಕೆಲಸ ಮುಗಿಸ್ಕೊಳ್ಳೋಷ್ಟರಲ್ಲಿ ಮೂರು ಗಂಟೆ ಆಯ್ತು ರೀ. ನನ್ನ ಮಗಳನ್ನ ಮಲಗಿಸಿ ಸಂತಿಗೆ ಹೋದೆ. ಸಂತಿಗೆ ಹೋಗಿ ಬರೋ ಅಷ್ಟರಲ್ಲಿ ಅಯ್ಯೋ ಮಲಗಿಸಂದ್ರೆ ಕರ್ಕೊಳಕ್ಕಿರ್ತಾರ, ಬೆನ್ನತ್ತಾಳಿಲ್ಲ ಅಂದ್ರೆ. ಹಂಗಾಗಿ ಅವಳ ಮಲಗಿಸಿ ಮಾರ್ಕೆಟಿಗೆ ಹೋಗಿ ಸಂತಿ ಮಾಡ್ಕೊಂಡು ಬಂದಿಟ್ಟು ಸಂತಿನೂ ಚೀಲ ತೆಗ್ದಿಲ್ರಿ. ವೀಡಿಯೋ ಮಾಡಕ್ಕೆ ಕುಂತೇನೆ ನೋಡ್ರಿ, ನನ್ನ ವ್ಯೂವರ್ಸ್ಗೆ ಬೇಜಾರಾಗಬಾರ್ದು ಅಂತೇಳಿ. ನನ್ನ ಮಗಳು ನನ್ನ ಪಕ್ಕದಲ್ಲೇ ಕೂತಾಳೆ, ಪಾಪ ಸೌಂಡು ಮಾಡಕ್ಕೆ ಬಿಡಿಸ್ತಾ ಇಲ್ಲ ನಾನು. ಹಂಗೆ ಕುತ್ಕೊಂಡು ವೀಡಿಯೋ ಮಾಡ್ತಿಸ್ತಾ ಇದ್ದೀನಿ. ನೀವು ಯಾರೂ ಸಪೋರ್ಟೇ ಮಾಡ್ತಾ ಇಲ್ರಿ, ಹೋಗ್ರಿಪ್ಪ, ನಂಗೆ ಭಾಳ ಬೇಜಾರಾಗೈತಿ. ಹ್ಞೂ ಹೋಗ್ತೀನಿ ನಾ, ದೇವ್ರ ಪೂಜೆ ಮಾಡಿ ದೇವ್ರನ್ನ ಬೇಡ್ಕೊತೀನಿ. ಹ್ಞೂ ಮೊದಲು ಕಸ ಹೊಡೆದು ಬಂದು ಥಂಡೈತೈತಿ, ಚಹಾ ಮಾಡ್ತೇನೆ. ಚಹಾ ಮಾಡಿ ಆಮೇಲೆ ಇದು ಮಾಡ್ತೇನೆ. ನನಗೊಂದು ಕಪ್ ಹಾಕೊಟ್ಕೊಂಡೇನೆ, ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಅಮ್ಮನಿಗೊಂದು ಕಪ್ ಹಾಕೊಂಡು ಹೋಗ್ತೀನಿ.
ಅಪ್ಪನಿಗೆ ವಾಟೆದ ಕೊಟ್ಟು ಅಮ್ಮನಿಗೆ ಹೋಗಿ ಕಪ್ಪಲ್ ಕೊಡ್ತೀನಿ. ಯಾಕಂದ್ರೆ ಅಮ್ಮ ಪಾಪ ಹುಷಾರಿಲ್ಲಲ್ಲ, ಬಸ್ಸಿಲ್ ಕುಡಿ. ಹ್ಞೂ ಅಮ್ಮ ಅಮ್ಮ ನೀ ಯಾಕೆ ಮಾಡಿದೆ ಮಗಳ ಚಾ? ನಾನು ಎಬ್ಸಿದ್ರೆ ನಾನೇ ಮಾಡ್ತಿದ್ನಲ್ವ, ನೀನು ಕರೆಯೋಷ್ಟು ನಂಗೆ ಗಾಬರಿ ಆಯಿತು, ಏನಾಯ್ತು ಅಂತ. ಅಲ್ವಾ, ನೀನು ಯಾಕೆ ಮಾಡಿದೆ ನನ್ನ ಮಗಳ? ಅಮ್ಮ ಅಲ್ಲ, ನಿನಗೆ ಏನಾದರೂ ಆಗಿದ್ರೆ ನಾನು ಏನು ಮಾಡಲಮ್ಮ? ಒಂಚೂರು ಹುಷಾರಾಗಿರ್ಬೇಕಲ್ಲ. ಎಂಟುನೂರು ರೂಪಾಯಿ ಸಂಬಂಧ ಯಾಕಮ್ಮ ಹೊಲಕ್ಕೋದೆ ನೀನು? ಅಲ್ಲ, ನಾನೇ ಅಲ್ಲಿ ಇಲ್ಲಿ ನೀವು ಕೊಟ್ಟಿರೋದು ಅದು ಇದು ಸಾ ಕಾಲೇಜ್ಗೆ ಹೋಗುವಾಗ ಅಷ್ಟು ಇಷ್ಟು ದುಡ್ಡು ಕೊಟ್ಟಿದ್ದೆಲ್ಲ, ಅದನ್ನೆಲ್ಲ ಕೂಡಿಟ್ಟಿದ್ದೀನಿ, ಅದನ್ನೇ ಕೊಡ್ತಿದ್ದೆ ನಾನು. ಏನಿಲ್ಲ ಅಂದರೂ ಹತ್ತತ್ರ ಅಂದ್ರೂ ಒಂದು ನಾಲ್ಕು ಸಾವಿರ ತನಕ ಇದೆ, ಅದನ್ನೇ ಕೊಡ್ತಿದ್ದೆ ನಾನು. ನೀನು ನೋಡಿದ್ರೆ ಅಲ್ಲ ಈ ರೀತಿ ಮಾಡಿಬಿಟ್ಟಿದ್ಯಾ. ನನಗೊಂದು ಮಾತು ಹೇಳಿದ್ರೆ ನಾನೇ ಕೊಡ್ತಿದ್ನಲ್ಲಮ್ಮ, ಹೊಲಕ್ಕೆ ಯಾಕೆ ಹೋದೆ? ನಿನಗೇನಾದರೂ ಆಗಿದ್ರೆ ನಾನು ಬದುಕ್ತಿದ್ನಮ್ಮ. ಬೇಜಾರು ಮಾಡ್ಕೊಬೇಡ ಮಗಳ, ಅದೇನೋ ನಮ್ಮ ಮನೆ ಬರದಲ್ಲ ಆಗ್ಬೇಕಂತಿರುತ್ತೆ, ಆಗ್ತೈತಿ. ನಿಂಗೊಂದು ವಿಷಯ ಹೇಳ ಮಗಳ. ಹ್ಞೂ ಭಾಗ್ಯ, ಭಾಗ್ಯ ಹೇಳ್ಬೇಡ ಭಾಗ್ಯ, ಇದು ನನ್ನಲ್ಲಿ ನಿನ್ನಲ್ಲಿ ಮಾತ್ರ ಇರಲಿ. ಹ್ಞೂ ಸರಿ ಅತ್ತೆ. ಯಾರಿಗಮ್ಮ ಅತ್ತೆ ಅಂತ ಇದೆಯಾ? ಏನು ಯೋಚನೆ ಮಾಡ್ತಾ ಇದೆಯಾ? ನಿನಗೊಂದು ವಿಷಯ ಹೇಳಿ ಅಂತಂದೆ, ಆದರೆ ನೀನೇನು ಹೇಳ್ತಾನೆ ಇಲ್ಲ. ತಗೋ ಚಾ ಕುಡಿ, ನಾನು ಹೋಗಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ತೀನಿ. ತುಂಬ ಹೊತ್ತಾಯ್ತು, ಇವತ್ತು ಬೇರೆ ಅತ್ತೆ ಬರ್ತಾನಂದಾರ ಗೊತ್ತೈತನ, ಅದಕ್ಕೆ ಅಡುಗೆ ಮಾಡ್ತೇನೆ ನಾನು. ಏನು ಅಡುಗೆ ಮಾಡ್ಲಮ್ಮ? ಬೇಡವಾ ನನ್ನ ಮಗಳ, ನೀನು ಬೇಡ, ಕಾಲೇಜ್ಗೆ ಹೋಗಿ ಹೇಳಾಕೈತಿ, ನಾನು ಮಾಡ್ತೇನೆ. ಶಾವಿಗೆ ಪಾಯಸ, ಬದ್ನಿಕಾಯಿ ಪಲ್ಯ ಬದ್ನಿಕಾಯಿ ಪಲ್ಯ ಮಾಡಿ ಅನ್ನ ಮಾಡಿ ಬ್ಯಾಳೆ ಸಾರು ಮಾಡ್ಬಿಡ್ತೀನವ. ನೀ ಬೇಡ ನನ್ನ ಮಗಳ, ಕಾಲೇಜ್ ಕೇಳಾಕತ್ತಿ, ಹೋಗವ ನೀನು. ಅಮ್ಮ, ನಂಗೆ ನಿನಗಿಂತ ಕಾಲೇಜ್ ಹೆಚ್ಚಲ್ಲ, ನಾನು ಕಾಲೇಜ್ಗೆ ಹೋಗಲ್ಲ, ಏನು ಹೋಗಲ್ಲ, ನಾನೆಲ್ಲ ಅಡುಗೆ ಮಾಡ್ತೀನಿ. ನೀವು ಒಂದಿನ ಫುಲ್ಲು ರೆಸ್ಟ್ ತಗೋ, ಸರಿನಾ? ನೀನು ಈ ಕಾಫಿ ಎಲ್ಲ ಟೀ ಇದು ಹ್ಞೂ ಟೀ ಕುಡಿತಾರು, ನಾನು ಹೋಗಿ ಬರ್ತೀನಿ. ಅಮ್ಮ, ಯಾಕೆ ಪಟಾಕ್ಷಿ ಹಾರಿಸತ್ರ? ಯಾರಾದರೂ ತೀರೋದ್ರು ಅಂತ ಅನ್ಸುತ್ತೆ. ಎಷ್ಟು ಪಟಾಕ್ಷಿ ಹಾರಿಸ್ತಾ ಇದ್ದಾರೆ ಗೊತ್ತಾ? ಬೆಳಗಿಂದ ಹಾರಿಸ್ತಾ ಇದ್ದಾರೆ. ಪಾಪ ಯಾರು ತೀರೋದ್ರೋ ಏನೋ. ಹ್ಞೂ ಭೂಮಿ ಮೇಲೆ ಇವ್ರಿವ್ರ ಋಣ ಇಷ್ಟಿಷ್ಟು ಅಂತ ಬರ್ದಿರ್ತಾನೆ, ಏನು ಮಾಡೋಕ್ಕಾಗತ್ತವ ನೋಡು. ನೀನೇನಾದರೂ ಹಾವು ಕಡ್ದು ನಾನು ಸತ್ತೋಗಿದ್ದೆ ಅಂದ್ರೆ ಇವತ್ತು ನೀವು ಪಟಾಕ್ಷಿ ಹಾರಿಸ್ಬೇಕಾಗಿತ್ತು. ಅಮ್ಮ, ಏನು ಮಾತಾಡ್ತಾ ಇದೀಯಮ್ಮ ನೀನು? ಮಾತಾಡುವಾಗ ಒಂಚೂರು ಬಾಯಲ್ಲಿ ನೋಡ್ಕೊಂಡು ಮಾತಾಡಮ್ಮ. ಅಲ್ಲ, ನೀನು ಏನಾದರೂ ಆಗಿದ್ರೆ ನಾನು ಬದುಕ್ತಿರ್ಲಿಲ್ಲ. ಅಲ್ಲಿ ಯಾರ್ದೋ ಸುದ್ದಿ ಹೇಳಿದ್ದು ನಾನು, ಪಟಾಕ್ಷಿ ಸೌಂಡ್ ಬಂತಲ್ಲ ಅದಕ್ಕೆ. ನೀನು ನೋಡಿದ್ರೆ ನಿಂದೆ ಇದನ್ನ ಮಾಡ್ತೀಯ. ಹೋಗಮ್ಮ, ಮಾತಾಡಬೇಡ ನೀನು, ಬೇಜಾರು ಮಾಡ್ಕೋಬೇಡ ನಂದಿನಿ, ಹೋಗು. ನೀನು ನಂಗೆ ಚಾ ಕೊಟ್ಟು ಹೋಗುವ, ಜಳಕ ಮಾಡಿ ಅರ್ಬಿ ಹಾಕೊಂಡು ಕಾಲೇಜ್ಗೆ ಹೋಗು. ಬ್ಯಾಡ ನಂಗೆ, ನಾನು ಕಾಲೇಜ್ಗೆ ಇವತ್ತು ಹೋಗಲ್ಲ, ನಾಳೆ ಹೋಗ್ತೀನಿ. ಇವತ್ತ ಅದು ಅಮ್ಮ, ಅದು ಅತ್ತೆ ಮತ್ತು ಪೂಜಕ್ಕ, ರಾಮ್ ಮಾಮ ಎಲ್ಲ ಬರತ್ತಾರೆ. ಅವರು ಹೂವಪ್ಪ ಮಾಮ ಬರತ್ತಿಲ್ಲ ಅಂತ, ರಾಮ್ ಮಾಮ, ಪೂಜಕ್ಕ, ಅತ್ತೆ ಬರತ್ತಾರಂತೆ. ಅವ್ರಿಗೆ ಯಾಕೋ ಹೊಟ್ಟೆಲಿ ತಳಮಳ ಆದಂಗೆ ಆಗ್ತಾ ಇದೆ, ಮನೇಲಿ ಕುಂದ್ರಕ್ಕಾಗ್ತಾ ಇಲ್ಲ ಅಂತ ಇದ್ರು. ಅದಕ್ಕೆ ಹೌದಾ ಸರಿ ಬರ್ರಿ ಅಂತಂದೆ. ನಂಗೆ ಫೋನ್ ಮಾಡಿದ್ರು ಪೂಜಕ್ಕ, ಸರಿ ಬರ್ರಿ ಅಂತಂದು. ಅದಕ್ಕೆ ನೀನು ಟೀ ಕುಡಿದು ಮಲ್ಕೊ, ನಾನು ಹೋಗ್ತೀನಿ. ಹ್ಞೂ ಎಷ್ಟು ಹೇಳು ಕೇಳಲ್ಲ, ನಿನ್ನ ಹಠನೂ ನಿನಗೆ. ಸರಿ ಆಯ್ತು ತಗೋ. ಮಮ್ಮಿ ಮಮ್ಮಿ ನನ್ನ ಬಟ್ಟೆ ಎಲ್ಲಿಟ್ಟಿ ಮಮ್ಮಿ? ಅದು ನಾನು ಹೇರ್ಗೆ ಕಲರ್ ಹಾಕೋತೀನಿ, ಯಾಕೋ ನಂಗೆ ಈ ಕಲರ್ ಬೇಡ ಅನಿಸ್ತದೆ. ಈ ಗೋಲ್ಡನ್ ಕಲರ್ ಹಾಕೊಂಡು ನನ್ನ ಹೇರೆಲ್ಲ ಒಂಥರ ಕಾಣ್ತಾ ಇದೆ ಮಮ್ಮಿ, ಫಾರಿನವ್ರ ಥರ ಕಾಣ್ತಾ ಇದ್ದೀನಿ. ಅದಕ್ಕೆ ಹೇರ್ಗೆ ಬೇರೆ ಕಲರ್ ಹಾಕೊಂಡು ಸ್ನಾನ ಮಾಡ್ತೀನಿ, ಬಟ್ಟೆ ಚೆನ್ನಾಗಿರೋದು ಹಾಕೋತೀನಿ. ಮಮ್ಮಿ ಇವತ್ತು ರಾಮಮ್ಮ ಹಾಗೆ ಪೂಜಕ್ಕ ಅತ್ತೆ ಬರ್ತಾ ಇದ್ದಾರಂತೆ. ನಂದಿನಿ ಚಿಕ್ಕಮ್ಮನ ಮುಂದೆ ಹೇಳ್ತಾ ಇದ್ಲು, ಅದನ್ನು ನಾನು ಕೇಳಿಸ್ಕೊಂಡೆ. ಅಮ್ಮ ಅಮ್ಮ ಅಮ್ಮ.
ಏನು ನಿಂದು ಅವಾಗಿಂದ ಪಡ್ಕೊತಾ ಇದೀಯ ಏನು? ಅಲ್ಲಮ್ಮ, ನಾನು ಅವಾಗಿಂದ ಕೂಗ್ತಾ ಇದ್ದೀನಿ ಅಮ್ಮ ಅಮ್ಮ ಅಂತ, ಮಮ್ಮಿ ಮಮ್ಮಿ ಅಂತ ಕೂಗಿದೆ. ಈಗ ಅಮ್ಮ ಅಮ್ಮ ಅಂತ ಕೂಗ್ತಾ ಇದ್ದೀನಿ. ಒಂಚೂರು ನಿಂಗೆ ಇದೇ ಇಲ್ಲಲ್ಲ, ನನ್ನ ಮೇಲೆ ಮಗಳನ್ನು ಕಾಜಿನೇ ಇಲ್ಲ ನಿಂಗೆ. ಅಲ್ಲ, ನಾನು ಕೇಳ್ತಾ ಇರೋದು ನಿನಗೆ ಏನಂದ್ರೆ, ನನ್ನ ಬಟ್ಟೆ ಎಲ್ಲಿದಾವ ಅಂತ ಕೇಳಿದೆ. ಇವತ್ತು ಯಾರು ಬರ್ತಾ ಇದಾರೆ ಅಂತ ಹೇಳ್ತ ಕಿವಿ ಕಿವಿ ಕೇಳ್ತಾ ಇಲ್ಲ. ಒಮ್ಮೆ ಅಮ್ಮ ಅಂತೀಯ, ಒಮ್ಮೆ ಮಮ್ಮಿ ಅಂತೀಯ, ಒಂದಾದ್ರೂ ನೆಟ್ಗನ್ನು. ಏನೇನು ಫ್ಯಾಷನ್ ಅಲ್ಲಿ ಮಾತಾಡ್ತೀಯ ನೀನು? ನನಗೆ ಇಷ್ಟ ಬಂದದ್ದು ಕರಿತೀನಿ, ಒಮ್ಮೆ ಮಮ್ಮಿ ಅಂತೀನಿ, ಒಮ್ಮೆ ಅಮ್ಮ ಅಂತೀನಿ, ಏನು ಬೇಕಾದಂತೀನಿ. ನೀನು ನನ್ನ ಅಮ್ಮನೇ, ನನಗೆ ಇಷ್ಟ ಬಂದದ್ದು. ನನಗೆ ಇವತ್ತಿಗೆ ಏನು ಕರಿಬೇಕು ಅನಿಸುತ್ತೋ ಅದನ್ನ ಕರಿತೇನೆ ನಾನು. ನೀನು ನಂಗೆ ಏನು ಹೇಳಕ್ ಬರ್ಬೇಡ. ಈಗ ನನ್ನ ಬಟ್ಟೆ ಎಲ್ಲಿಟ್ಟಿದ್ಯಾ? ಕಬೋರ್ಡಲ್ಲಿ ಇರುತ್ತೆ, ನನ್ನ ತಲೆ ಮೇಲೆ ಇದೆ. ಯಾಕೆ ಸೌಂಡ್ ಮಾಡ್ತಾ ಇದೀಯಾ? ಏನಾಯ್ತು? ನೀನು ಹೋಗಿ ಬಂದಾಗಿಂದ ನೋಡ್ತಾ ಇದೀನಿ, ಗರ ಬಡ್ದಾರ ಕೂತಿದ್ಯಾ. ಏನಾಯ್ತು ಅಂತ ಬಾಯಿ ಬಿಡ್ತಾ ಇಲ್ಲ, ಏನಿಲ್ಲ. ಏನಾಯ್ತು? ನೀನ್ ಸೌಂಡ್ ಮಾಡೋದ್ ಬಿಟ್ಟು ಹೋಗ್ಬಿಡು. ಮೊದ್ಲೇ ನನ್ನ ತಲೆ ಕೆಟ್ಟೈತಿ, ನನ್ನ ತಲೆ ಏನಾರ ಕೆಡಿಸಿದ ತಲೆ ಮಟ್ಟಿಗೆ ಬಾರಿಸ್ತಾನೆ ಮತ್ತೆ. ಹ್ಞೂ, ಹೊಡಿ ಹೊಡಿ. ನಾನೇನು ಇವತ್ತು ಕಾಲೇಜ್ಗೆ ಹೋಗಲ್ಲ, ಅದು ಅತ್ತೆದು ಬರ್ತಾ ಇದಾರೆ. ಯಾರು? ನೀಲಾ ಮತ್ತು ಬರ್ತಾ ಇದಾರಾ? ಹ್ಮ್, ನೀಲಾ ಅತ್ತೆ, ರಾಮಮ್ಮ, ಪೂಜಕ್ಕ ಬರತ್ತಾರಂತೆ. ನಂದಿನಿ ಚಿಕ್ಕಮ್ಮನ ಮುಂದೆ ಹೇಳ್ತಾ ಇದ್ಲು, ಅದನ್ನ ಕೇಳಿಸ್ಕೊಂಡೆ ನಾನು. ಅಮ್ಮ ಅಮ್ಮ, ನಂದಿನಿ ಇನ್ನೊಂದು ವಿಷಯ ಹೇಳ್ತಾ ಇದ್ಲು ಚಿಕ್ಕಮ್ಮನ ಮುಂದೆ. ಅದೇನು ಗೊತ್ತಾ, ನಂದಿನಿ ಹತ್ರ ನಾಲ್ಕು ಸಾವಿರ ರೂಪಾಯಿ ಐತಂತ ಪಾಕೆಟ್ ಮನೇಲಿ. ನೀನು ಕೊಟ್ಟಿರೋ ಪಾಕೆಟ್ ಮನೇಲಿ ನಾನೆಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ ಅಮ್ಮ. ಅದು ಅದು ನಾನು ಇವತ್ತು ಪಾರ್ಲರ್ಗೆ ಹೋಗಿ ಹೇರ್ ಕಲರ್ ಮಾಡಿಸ್ಕೊಂಬರ್ತೀನಿ. ಹೇರ್ನ ಹಿಂಗೆ ಅದೇನಂತಲ್ಲ ಗುಂಗ್ರು, ನಿನಗೆ ಗುಂಗ್ರು ಅಂತ ಕರ್ಲಿ ಹೇರ್ಸು ಅಂತಾರ ಇಂಗ್ಲೀಷ್ ಒಳಗೆ, ಕನ್ನಡದಾಗ ಗುಂಗ್ರು ಅಂತಾರ. ಅದಕ್ಕೆ ನಾನು ಅದನ್ನು ಮಾಡಿಸ್ಕೋಬೇಕಂತ ಇದ್ದೀನಮ್ಮ. ಅದೊಂಥರ ಹಿಂಗೆ ನೀ ಬ್ಲೂ ಕಲರ್ ಇರುತ್ತಾ, ನೀಲಿ ಕಲರು, ಅದನ್ನು ಒಂಥರ ಹಿಂಗೆ ಗುಂಗ್ರು ಗುಂಗ್ರು ಕೂದಲಿರ್ತಾವ, ನಾನು ಚೆನ್ನಾಗಿ ಕಾಣ್ತೀನಮ್ಮ. ಇಲ್ಲಾಂದ್ರೆ ನಿಂಗೆ ಹೊಸ ಫ್ಯಾಷನ್ ಅದು ಒಂದು ತೋರಿಸ್ತೀನಿ, ಅದು ಬೇಡ ಅಂದ್ರೆ ಅದನ್ನು ತೆಗೆದು ಗುಂಗುರು ಮಾಡಿಸ್ಕೊಂಬರ್ತೀನಮ್ಮ. ಅಮ್ಮ, ಆಕೆ ಹತ್ರ ದುಡ್ಡು ಐತಂತೆ, ಆಕೆ ದೇವ್ರ ಮುಂದೆ ಇಟ್ಟದಾಳಂತ. ದೇವ್ರ ಮುಂದಲ್ಲ, ಅವ್ರ ರೂಮ್ ಹತ್ರ ಅವ್ರ ರೂಮ್ ಹತ್ರ ಇಟ್ಟಿದ್ದಾಳಂತ. ನಾನು ಹೋಗಿ ಆ ಗಲ್ಲದಾಗಿನ ನಾಲ್ಕು ಸಾವಿರ ರೂಪಾಯಿ ತಗೊಂಡ್ರೆ ನನ್ನ ಪಾರ್ಲರ್ಗೆ ಆಗತ್ತಮ್ಮ, ತಗೊಳ್ಳ. ಬೇಡ ಖುಷಿ, ಅವ್ರದ್ದೇನು ಮುಟ್ಟಕ್ಕೆ ಹೋಗ್ಬೇಡ. ಹಂಗ ಅವ್ರ ಅಮ್ಮನಿಗಾಗ್ಲಿ ಆ ನಂದಿನಿ ಸುದ್ದಿಗಾಗ್ಲಿ ಒಟ್ಟ ಹೋಗಕ್ ಹೋಗ್ಬೇಡ, ಹುಷಾರಾಗಿರು. ಹ್ಮ್ ಏನಾಗಿದೆ ಅಮ್ಮ ಇವತ್ತು ನಿನಗೆ? ಯಾಕೆ ಹಿಂಗೆ ಮಾತಾಡ್ತಾ ಇದೆಯಾ? ಒಂಚೂರು ನಿನಗೆ ಏನು ನನಗೆ ತಿಳಿನೇ ಮಾತವ. ನೀನಾದ್ರೂ ಕೊಡು ಕೊಡು, ನಂಗೆ ಒಂದು ಎರಡು ಸಾವಿರ ರೂಪಾಯಿ ಬೇಕು ಕೊಡು, ನನಗೆ ಪಾರ್ಲರ್ಗೆ ಹೋಗ್ತೀನಿ, ರಾಮಮ್ಮ ಬರ್ತದೆ, ನಂಗೆ ಪಾರ್ಲರ್ಗೆ ಹೋಗಿ ಬರ್ತೀನಿ ಕೊಡಮ್ಮ. ಸರಳಿಂದ ಇಲ್ಲಿಂದ ದಾಟ್ಬಿಡೆ, ನನಗೆ ಸ್ವಲ್ಪ ತಲೆ ಬಿಸಿ ಇದೆ. ಆ ಟೆನ್ಷನ್ ಒಳಗೆ ಒಂದು ಕಪ್ಪ ಕೊಟ್ಟರು ಕೊಟ್ಟನೆ ನಾನು. ಯಾರು ರಾಮಮ್ಮ ಬಂದ್ರೇನು, ಯಾ ಪಾಮ ಬಂದ್ರೇನು, ಯಾರು ಬಂದ್ರು ನೀನು ರೆಡಿ ಆಗ್ಬೇಡ, ಹೆಂಗಿದೆಯಾ ಹಿಂಗೆ ಇರು. ನೋಡು, ನೀನು ರಾಮ್ ನೋಡ್ಬೇಡ, ನಿನಗೆ ಚೆನ್ನಾಗಿರೋ ಹುಡುಗನ್ ನೋಡಿ ನಾನು ಮದುವೆ ಮಾಡ್ತೀನಿ. ಅಮ್ಮ ಇಲ್ಲ, ನಂಗೆ ರಾಮಮ್ಮನೇ ಬೇಕು. ಚಿಕ್ಕ ವಯಸ್ಸಿಂದ ನಿನಗೆ ರಾಮ್ ಹೆಂಡತಿ ರಾಮ್ ಹೆಂಡತಿ ಅಂತ ನಿನ್ನ ತಲೆ ತುಂಬಿಟ್ಟಿದ್ಯಾ. ಈಗ ನನಗೆ ಅವನ ತಲೆಲೇ, ನನ್ನ ತಲೆಯಲ್ಲಿ ಅವನೇ ಕೂತ್ಬಿಟ್ಟಿದ್ದಾನೆ. ನನ್ನ ಮನಸ್ಸಲ್ಲಿ ಅವನು ಬಿಟ್ಟು ಬೇರೆ ಜಾಗನೇ ಇಲ್ಲ. ಹ್ಞೂ ಬೇಡವೇ ಬೇಡ, ಅವನು ಸರಿ ಇಲ್ಲಂತೆ. ಹ್ಞೂ ನಂಗೆ ಸುದ್ದಿ ಬಂತು, ಅವನೇನೋ ದುಡ್ಡನ್ನ ಏನೆಲ್ಲ ಲಾಸ್ ಆಗೋದ್ರಲ್ಲಿದೆ ಅಂತೆ, ನಾನೆಲ್ಲ ತಿಳ್ಕೊಂಡಿದ್ದೀನಿ. ಅವನು ಸಬರಿಗೆ ಹೋಗ್ಬೇಡ ನೀನು. ನೀನು ಒಳ್ಳೆ ಹುಡುಗನ್ ನೋಡು, ನೀನು ಯಾವಾಗ ಲವ್ ಮಾಡ್ತೀಯೋ ನಾನು ಅವ್ರನ್ನೇ ಮದುವೆ ಮಾಡಿಸ್ತೀನಿ. ಸಣ್ಣ ನಿಮ್ಮ ಅಪ್ಪನಿಗೆ ಹೇಳಿ ಒಪ್ಪಿಸಿ ಮಾಡಿಸ್ತೀನಿ. ಆ ರಾಮ್ ಬೇಡ, ನಿನಗಿಷ್ಟ ಬಂದ ಹುಡುಗನ ನೀನು ಮದುವೆ ಆಗುವಂತೆ. ಏನಮ್ಮ ಹೇಳ್ತಾ ಇದೆಯಾ? ನಂಗೆ ರಾಮಮ್ಮ ಅಂದ್ರೇನೆ ಇಷ್ಟ. ನಾನು ಮದುವೆ ಆದ್ರೆ ಅವ್ರನ್ನೇ ಆಗೋದು, ಇಲ್ಲ ಅಂದ್ರೆ ನಾನು ಮದುವೆನೇ ಆಗಲ್ಲ. ಹ್ಞೂ ಕೇಳೇ ಇಲ್ಲ ನನ್ನ ಮಾತನ್ನ. ಇಲ್ಲಮ್ಮ, ನಾನೇನು ಕೇಳಲ್ಲ, ಹಾಳಾಗಿ ಹೋಗತ್ತೆ. ಮತ್ತೆ ಹಿಂಗೆ ಮಾತಾಡ್ತಾ ಇದ್ದಾಳೆ ನಮ್ಮಮ್ಮ? ಇಷ್ಟು ದಿನ ರಾಮಮ್ಮನ ಮದುವೆ ಆಗು ಮದುವೆ ಆಗು ಅಂತ ಹೇಳಿ ಈಗ ನೋಡಿದ್ರೆ ಮದುವೆ ಆಗ್ಬಿಡಂತೆ. ಹೋಗು, ಇವಳು ಯಾರು ಮಾತು ಕೇಳ್ತಾಳೆ? ಅವ್ಳು ದುಡ್ಡನ್ನ ತುಡುಗು ಮಾಡಿ ಹೋಗಿ ಪಾರ್ಲರ್ ಹೋಗಿ ರೆಡಿ ಆಗಿ ಬರ್ತೀನಿ. ಮಾಡೋಣ ಕನಕತ್ರ ರಹಮಾಮ ನನ್ನೇ ನೋಡ್ತಾರೆ. ಬೇರೆ ಬಟ್ಟೆ ಹಾಕೊಂಡು ನಮ್ಮಪ್ಪ ಏನಾದರೂ ಅನ್ಕೊಳ್ಳಿ, ಶಾರ್ಟ್ ಬಟ್ಟೆ ಹಾಕೋತೀನಿ. ಅಯ್ಯೋ ದೇವ್ರೆ, ಇವಳು ನೋಡಿದ್ರೆ ರಾಮನ್ನೇ ಮದುವೆ ಆಗ್ತೀನಿ ಅಂತಾಳ. ಅಲ್ಲ, ಅತ್ತೆ ನೋಡಿದ್ರೆ ದೆವ್ವಾಗಿ ನನ್ನನ್ನು ಕಾಡ್ತಾ ಇದ್ದಾರೆ, ಏನು ಮಾಡಿ ಅಂತ ತಿಳಿವತ್ತು. ಅವ್ರ ಮಗಳ ಮನೆಗೆ ಅವ್ರಿಗಿಷ್ಟ ಆದ ಮೊಮ್ಮಗಳನ್ನ ಕೊಡ್ತಾರೆ ಅವರು. ನೀನು ಇಷ್ಟ ಇರ್ಬೇಕಲ್ಲ, ಮೊದಲೇ ನಾನು ಇಷ್ಟ ಇಲ್ಲ, ಇನ್ನು ನನ್ನ ಮಗಳು ಹೇಗೆ ಇಷ್ಟ ಆಗ್ಬೇಕು ಅವ್ರಿಗೆ? ಅದಕ್ಕೆ ಆ ಭಾಗ್ಯನ ಮಗಳನ್ನ ಅಮ್ಮದೇ ಮಾಡ್ತಾ ಇದ್ದಾರೆ. ಆ ಭಾಗ್ಯನ ಮಗಳು ಗುಮ್ಮನ್ ಗುಸ್ಕೆ ಅಂತ ನಮ್ಮ ಅತ್ತೆಗೆ ಹೆಂಗೆ ಗೊತ್ತಿರ್ಬೇಕು? ಅವಳನ್ನ ನೋಡಿದಾಳ ಇವಳ? ಇಲ್ಲ, ನನ್ನ ನೋಡಿದಾರಲ್ಲ, ಅದಕ್ಕೆ ನನ್ನ ಇದ್ರ ಮೇಲೆ ನನ್ನ ಮಗಳನ್ನ ಅಳಿತಾ ಇದ್ದಾರೆ. ಅಳಿಲಿ ಅಳಿಲಿ, ಮಾಡ್ಕೊಡ್ಲಿ. ಅದು ಹೇಗೆ ಅವರಿಬ್ರು ಸಂಸಾರ ಮಾಡ್ತಾರೆ ನಾನು ನೋಡ್ತೀನಿ. ಮದುವೆ ಎಲ್ಲ ಮಾಡಲಿ, ಈಗ ಸುಮ್ಮನೆ ಇರ್ತೀನಿ. ಈ ಅತ್ತೆಗೊಂದು ಬಂದೋಬಸ್ತ್ ಮಾಡಿಸ್ತೀನಿ ಮೊದಲು.